Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಇವತ್ತು ತುಂಬ ಬೇಜಾರಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಿನ್ನೆ ನಾನು ಒಂದು ವಿಡಿಯೋನ ಶೇರ್ ಮಾಡಿದ್ದೆ, ವರಮಹಾಲಕ್ಷ್ಮಿ ಹಬ್ಬನ ನಾನು ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ವಿಡಿಯೋನ ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ನಾನು ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅದನ್ನು ಮಾತ್ರ ತಾನೇ ಶೇರ್ ಮಾಡೋಕ್ಕಾಗುತ್ತೆ, ಇರೋದು ಇಲ್ಲದೆ ಇರೋದನ್ನೆಲ್ಲ ಹೇಳಿ ಶೇರ್ ಮಾಡೋಕ್ಕಾಗತ್ತಾ? ವಿಡಿಯೋ ಶೇರ್ ಮಾಡಿದಾಗ ಫಸ್ಟ್ ಆ್ಯಕ್ಚುಲಿ ಒಂದು ಕಮೆಂಟ್ ಬಂತು. ಸೊ ಕಮೆಂಟ್ ಬಂದಾಗ ಸೊ ಫಸ್ಟ್ ಕಮೆಂಟ್ ಅಲ್ವಾ, ಬೇಡ ಅಂಥೇಳಿ ಅದನ್ನ ಡಿಲೀಟ್ ಮಾಡಿದೆ. ಅಗೇನ್ ಮತ್ತೆ ಇನ್ನೊಂದು ಫಿಫ್ಟೀನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಮತ್ತೆ ಇನ್ನೊಂದು ಕಮೆಂಟ್ ಬಂತು. ನೋಡಿ, ಆ ಕಮೆಂಟಲ್ಲಿ ಏನು ಹಾಕಿದ್ದಾರೆ ಅಂದರೆ, ಯಾರಿದು ಪದ್ಮಾವತಿ ಅಂತ, ಯಪ್ಪ ನಿನಗೆ ಜಾಬ್ ಹೆಚ್ಚಾಯಿತಾ, ಅಲ್ಲ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ಹಾಗೆ ಕೆಲಸಕ್ಕೆ ಹೋಗಿದೆಯಲ್ಲ, ಒಂದು ದಿನ ರಜೆ ಹಾಕ್ಕೋಬೋದಿತ್ತಲ್ವ, ಹಬ್ಬ ಅಂದರೆ ಇಡೀ ದಿನ ಕೆಲಸ ಇರುತ್ತೆ, ನೀನು ಒಂಬತ್ತು ಗಂಟೆಗೆ ಎಲ್ಲ ಪೂಜೆ ಅಡುಗೆ ಮಾಡಿ ಕೆಲಸಕ್ಕೆ ಹೋಗಿಬಿಟ್ಟಾ, ನಮಗೆ ಇಡೀ ದಿನ ಟೈಮ್ ಇರ್ತಿ ಇರಲಿಲ್ಲ, ನೀನು ಅದು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತೀಯಾ ಮಾಡ್ತೀಯೋ ಏನೋ, ನಮ್ಮ ಕೈಲಿ ಆಗಲ್ಲಪ್ಪ ಅಂತ ಹೇಳಿ ಹಾಕಿದ್ದಾರೆ. ಹಾಗೆಯೇ ನನಗೆ ಅದು ಹಾಕಿದ್ದು ಬೇಜಾರಾಗಿಲ್ಲ, ಅವ್ರು ಅದಕ್ಕೆ ಏನೋ ಇದು ಹಾಕಿದ್ದಾರೆ ನೋಡಿ, ಏನದು ಸ್ಮೈಲೀಸ್ ಎಲ್ಲನೂ. ಅದಕ್ಕೆ ನಾನು ರಿಪ್ಲೈ ಮಾಡಿದೆ. ಸ್ಮೈಲೀಸ್ ಎಲ್ಲ ಹಾಕಿ ಏನೋ ಒಂಥರ ವ್ಯಂಗ್ಯವಾಗಿ ಆಡ್ಕೊಳ್ಳೋ ಥರ ಹಾಕಿಬಿಟ್ಟಿದ್ರು. ಸೊ ನಾನು ಅದನ್ನು ನೋಡಿದ್ಮೇಲೆ ಬೇಜಾರಾಯಿತು ನನಗೂ, ಯಾಕೆ ಈ ಥರ ಕಮೆಂಟ್ ಮಾಡ್ತಿದ್ದಾರಲ್ಲ ಅಂತೇಳಿ. ನಾರ್ಮಲಾಗಿ ನಾನು ಕಮೆಂಟ್ಸ್ ಎಲ್ಲ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನನಗೆ ಏನಾದರೂ ಈ ಥರ ಕಮೆಂಟ್ಸ್ ಬಂತು, ನಂಗೆ ಬೇಜಾರಾಗೋಂಥ ಕಮೆಂಟ್ಸ್ ಬಂತು ಅಂದರೆ ಇಮಿಡಿಯೇಟಾಗಿ ಹೈಡ್ ಮಾಡಾಕ್ತೀನಿ. ಜಾಸ್ತಿ ಆ ಕಮೆಂಟನ್ನೇ ಇಟ್ಕೊಂಡು ನಾನು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ತಲೆ ಕೆಡ್ಸ್ಕೊಳ್ಳೋ ಅಂಥ ವಿಚಾರಗಳು ಸಾವಿರಾರಿದೆ, ಆಯಿತಾ. ಅದ್ರ ಬಗ್ಗೆ ನಾನು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥ ಕಮೆಂಟ್ಗಳಿಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಸುಮಾರು ಸಲ ಈ ಥರ ಕಮೆಂಟ್ಗಳು ಬರ್ತಾ ಇರುತ್ತೆ. ಬರುವಾಗ ಕೆಲವೊಂದು ಸಲ ಅದಕ್ಕೆ ರಿಪ್ಲೈ ಮಾಡಬೇಕಾಗುತ್ತೆ. ಸೊ ನೀವು ನಿಮ್ಮಲ್ಲಿ ಕೂಡ ಸಾಕಷ್ಟು ಹೆಣ್ಮಕ್ಳು ಎಲ್ಲರೂ ಜಾಬ್ ಮಾಡೋರು ಇರ್ತೀರಲ್ವ. ಸೊ ನನ್ನ ವೀಡಿಯೋಸ್ನ ನೋಡೋರು ತುಂಬ ಜನ ಹೆಣ್ಮಕ್ಳು ಕೂಡ ಜಾಬ್ಗೆ ಹೋಗ್ತಾ ಇರ್ತೀರ. ಸೊ ನಿಮಗೂ ನೀವು ಹೇಳಿ, ಸೊ ನಿಮಗೆ ನೀವು ಜಾಬ್ ಹೋಗ್ತಾ ಇರ್ತೀರಲ್ಲ, ನಿಮ್ಗೆ ಎಷ್ಟು ಪ್ರೆಷರ್ ಇರುತ್ತೆ, ಹಬ್ಬ ಇದ್ದರೂ ಕೂಡ ಎಷ್ಟು ಜನ ನೀವು ಕೂಡ ಕೆಲಸಕ್ಕೆ ಹೋಗಿ ಮನೇಲಿ ಲಕ್ಷ್ಮೀನ ಕೂರಿಸಿ ಕೂಡ ಎಷ್ಟು ಜನ ನೀವು ಕೂಡ ಕೆಲ್ಸಕ್ಕೆ ಹೋಗಿ ಬಂದಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕೆ ಅಂದರೆ ಕೆಲವ್ರಿಗೆ ಗೊತ್ತಾಗಬೇಕು, ಮನೇಲಿ ಕೂತ್ಕೊಂಡು ಏನೋ ಒಂದು ಟೈಮ್ ಪಾಸ್ಗೆ ಒಂದು ಕಮೆಂಟ್ ಹಾಕಿಬಿಟ್ಟೆ ಹೋಗ್ಬಿಟ್ಟೆ ಅಂತ ಹೇ ಅಂತ ಇರಬಾರ್ದು. ಅವರು ಕೆಲ್ಸಕ್ಕೆ ಹೋಗಿದ್ರೆ ಗೊತ್ತಾಗ್ತಾಯಿತ್ತು ಎಷ್ಟು ಪ್ರೆಷರ್ ಇರುತ್ತೆ. ನಾನು ನೀವು ಅಂದ್ಕೊಂಡಿರ್ಬೋದು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನನ್ನ ಫೇವ್ರೇಟ್ ಹಬ್ಬ, ಅದರಲ್ಲೂ ಅದರಲ್ಲಿ ಕೂಡ ನಾವು ಅಷ್ಟೆಲ್ಲ ಮಾಡಿಕೊಂಡು ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಹಬ್ಬನ ಮಾಡಿ, ಮನೆಯಲ್ಲೂ ಕೂಡ ಮಕ್ಕಳು ಹಸ್ಬೆಂಡ್ ಎಲ್ಲರೂ ಇದ್ದರು.
ಅವ್ರಿಗೂ ಕೂಡ ಏನೂ ಕಡಿಮೆ ಆಗಬಾರ್ದು ಅಂತ ಅವ್ರಿಗೂ ಕೂಡ ಅಡುಗೆ ಎಲ್ಲ ಮಾಡಿಟ್ಟು, ಆಮೇಲೆ ನನ್ನ ಜಾಬ್ ಕೂಡ ಬಿಡಬಾರ್ದು ಅಂಥೇಳಿ ನಾನು ಜಾಬ್ಗೂ ಬಂದು ಮತ್ತೆ ಮನೆಗೆ ಹೋಗಿ ಎಗೇನ್ ವರಮಹಾಲಕ್ಷ್ಮಿ ಹಬ್ಬದ ರಿಚುವಲ್ಸ್ ಏನೇನಿತ್ತು ಅದನ್ನು ಕೂಡ ಎಲ್ಲ ಮುಗಿಸಿದ್ದೀನಿ, ಆಯಿತಾ. ಅಷ್ಟೆಲ್ಲ ಮಾಡಿದ್ರೂ ಕೂಡ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಆಯಿತಾ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆದರೂ ಕೂಡ ಈ ಥರ ಒಂದು ಕಮೆಂಟ್ ಬಂದಾಗ ಯಾಕೆ ಈ ಥರ ಜನ ಯೋಚನೆ ಮಾಡ್ತಾರೆ ಅಂತ ಬೇಜಾರಾಗತ್ತೆ. ಸೊ ಸುಮ್ಮನೆ ಈಸಿ ಅಲ್ಲ, ನಾವು ನೀವು ಹೇಳಿದಷ್ಟು ಈಸಿ ಅಲ್ಲ. ನೀವೇನು ಒಂದಿನ ಲೀವ್ ಹಾಕ್ಬೋದಿತ್ತಲ್ಲ ಅಂತ ಕೇಳಿದ್ರಲ್ವ, ಸೊ ಲೀವ್ ಹಾಕ್ಬೋದಾಗಿತ್ತು. ಸೊ ಲೀವ್ ಹಾಕಿದ್ರೆ ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ, ಆ ಕಮಿಟ್ಮೆಂಟ್ಸ್ ಎಲ್ಲ ನೀವು ಬಂದು ಫುಲ್ಫಿಲ್ ಮಾಡ್ತೀರಾ. ಒಂದು ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಅಲ್ಲಿ ಅದರದ್ದೇ ಆದಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ಕೂಡ ನಾವು ಫಾಲೋ ಮಾಡಬೇಕಾಗತ್ತೆ. ಅದರಲ್ಲೂ ಬೆಂಗಳೂರಲ್ಲಿ ಇವತ್ತಿನ ಮಟ್ಟಿಗೆ ಒಂದೊಳ್ಳೆ ಕೆಲಸ ಸಿಗೋದು ಎಷ್ಟು ಕಷ್ಟ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಎಷ್ಟೋ ಜನ ಚೆನ್ನಾಗಿ ಓದಿ ಇವತ್ತಿಗೂ ಕೂಡ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಎಷ್ಟೋ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸೇ ಅಂತಲ್ಲ, ಎಲ್ಲ ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಮಾಡಿರೋರಾಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿ ಓದ್ಕೊಂಡಿರೋರು ಕೂಡ ಇವತ್ತು ಒಂದೊಳ್ಳೆ ಕೆಲಸ ಇಲ್ಲದೆ ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೆಲಸ ಸಿಕ್ಕಿದ್ರೂ ಮಾಡೋಣ ಅನ್ನೋಂಥ ಒಂದು ಪರಿಸ್ಥಿತಿ ಇದೆ ಇವಾಗ. ಅಂಥದ್ರಲ್ಲಿ ನಾವೊಂದು ಜಾಬ್ ತೊಗೋಬೇಕು ಅಂತಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ನಿಮಗೆ ಗೊತ್ತಾ? ಅಂಥದ್ರಲ್ಲಿ ನಮಗೆ ಎಷ್ಟು ಕಮಿಟ್ಮೆಂಟಾಗಿ ನಾವು ಬರ್ತೀವಿ ಅಂತಂದರೆ ನಮಗೆಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಮಗೂ ಕೂಡ ತಿಂಗಳಾದರೆ ಕಮಿಟ್ಮೆಂಟ್ಸ್ ಇರುತ್ತೆ. ಸೊ ತಿಂಗಳಾದರೆ ನಾವು ಕೂಡ ಇ ಎಮ್ ಐ ಕಟ್ಟಬೇಕು, ಲೋನ್ಸ್ ಇರುತ್ತೆ, ಲೋನ್ ಕಟ್ಟಬೇಕಾಗುತ್ತೆ, ಮಕ್ಕಳ ಎಜುಕೇಷನ್ ನೋಡ್ಕೋಬೇಕಾಗುತ್ತೆ, ಮನೆಗೆ ಗ್ರಾಸರೀಸು. ಸೊ ಒಬ್ಬ ಸಂಪಾದನೆಯಲ್ಲಿ ಬೆಂಗಳೂರಲ್ಲಿ ಇದೆಲ್ಲ ಆಗುತ್ತಾ? ಸೊ ಅಂಥದ್ರಲ್ಲಿ ಹಸ್ಬೆಂಡ್ಗೆ ಸಪೋರ್ಟಾಗಿ ನಾನು ನಿಂತ್ಕೊಂಡು ನಾನು ಕೂಡ ಮನೆ ಕೆಲಸಗಳು ಮಾಡಿಕೊಂಡು ಹೊರಗಡೆ ಕೂಡ ಹೋಗಿ ದುಡಿದು ಅವ್ರಿಗೂ ಕೂಡ ನಾನು ಸಪೋರ್ಟಾಗಿ ನಿಂತ್ಕೊಂಡಿದ್ದೀನಿ. ಸೊ ಅಂಥದ್ರಲ್ಲಿ ನಾನಿಷ್ಟು ಎಲ್ಲ ಯಾಕೆ ಹೇಳ್ತಾಯಿದ್ದೀನಿ ಅಂತಂದರೆ ನಾನೊಬ್ಬಳೇ ಮಾಡ್ತಾಯಿಲ್ಲ ಈ ಥರ, ಓಕೆನಾ. ಸುಮಾರು ಜನ ಹೆಣ್ಮಕ್ಳು ಇದೇ ಥರನೇ ಮಾಡ್ತಿದ್ದಾರೆ. ಸೊ ನಾನು ವಿಡಿಯೋಸ್ ಮಾಡ್ಕೋತಾ ಇದ್ದೀನಿ, ವಿಡಿಯೋಸ್ ಮೂಲಕ ಹೇಳ್ತಾ ಇದ್ದೀನಿ ಅಷ್ಟೇ. ಏನೋ ನಾನೊಬ್ಬಳೇ ಕೆಲ್ಸಕ್ಕೆ ಹೋಗಿ ಎಲ್ಲ ಮಾಡ್ತಾಯಿದ್ದೀನಿ ಅಂತ ನಾನು ಹೇಳ್ತಾಯಿಲ್ಲ. ಸೊ ಎಲ್ಲ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳ ಪರವಾಗಿ ನಾನು ಮಾತಾಡ್ತಾಯಿದ್ದೀನಿ. ಯಾಕಂದರೆ ಅವ್ರಿಗೆ ರೆಸ್ಪೆಕ್ಟ್ ಅನ್ನೋದು ಸಿಗೋದಿಲ್ಲ ಹೊರಗಡೆ. ಅವ್ರು ಎಷ್ಟೇ ಮಾಡಲಿ, ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ರೆಸ್ಪೆಕ್ಟ್ ಅಂತ ಇರೋದಿಲ್ಲ, ವ್ಯಾಲ್ಯೂ ಅನ್ನೋದು ಇರೋದಿಲ್ಲ. ಹಿಂಗೆ ದುಡಿತಾನೇ ಇರು, ಕತ್ತೆ ಥರ ದುಡಿತಾನೇ ಇರು ಅಂತಲೇ ಅವ್ರಿಗೆ ಹೀಯಾಳಿಸ್ತಾರೆ ಬಿಟ್ಟರೆ ಒಂದೊಂದು ಯಾರು ಕೂಡ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದಿಲ್ಲ. ಈ ಥರ ಹಬ್ಬದ ಸಂದರ್ಭದಲ್ಲಿ ಕೂಡ ನಾವು ಕೆಲ್ಸಕ್ಕೆ ಬಂದಿದ್ದೀವಿ ಅಂತಂದರೆ ಅದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಸೊ ಎಷ್ಟು ಅವ್ರಿಗೂ ಕೂಡ ಪ್ರೆಷರ್ ಇರುತ್ತೆ. ಹಾಂ, ಯಾಕಂದರೆ ಹಬ್ಬ ಅಂದ ತಕ್ಷಣ ಎಲ್ಲರೂ ಮನೆಯವ್ರ ಜೊತೆ ಸೇರಿಕೊಂಡು ಹಬ್ಬನ ಮಾಡಬೇಕು, ಇಡೀ ದಿನ ಕೆಲಸಗಳಿರುತ್ತೆ, ಎಲ್ಲದು ನನಗೂ ಕೂಡ ಗೊತ್ತು. ಪ್ರತಿ ವರ್ಷವೂ ಈ ನಾಲ್ಕು ವರ್ಷ ಕೂಡ ನಾನು ಲೀವ್ ಹಾಕಿ ಮನೆಯಲ್ಲೇ ಇದ್ದು ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀನಿ. ಈ ವರ್ಷ ಬಂದಿದ್ದೀನಿ ಯಾಕೆ ಅಂದರೆ ನಮಗೆ ತಿಂಗಳಿಗಿರೋದು ಎರಡೇ ಲೀವ್. ಸೊ ಎರಡು ಲೀವ್ ಮೇಲೆ ನಾವು ಇನ್ನೊಂದು ಲೀವ್ ಹಾಕ್ಕೊಂಡ್ರೆ ನಮಗೆ ಇನ್ಸೆಂಟಿವ್ ಬರೋಲ್ಲ, ಆಯಿತಾ? ಸೊ ನಮಗೆ ಒಂದಷ್ಟು ನಮಗೂ ಕೂಡ ಇರುತ್ತಲ್ವ, ಸೊ ಅದು ನಮಗೆ ಸ್ವಲ್ಪ ಕಡಿಮೆ ಆಗ್ಬೋದು ಅಥವಾ ಬರದೇ ಇರ್ಬೋದು. ಮತ್ತು ಬೇರೆ ಇನ್ನೇನಾದರೂ ನಮಗೆ ಎಮರ್ಜೆನ್ಸಿ ಲೀವ್ ಅಂತ ಬೇಕಾಗ್ಬೋದು. ಸೊ ಈ ಥರ ಕೆಲವೊಂದೆಲ್ಲನೂ ಇರುತ್ತೆ, ಆಯಿತಾ? ಮತ್ತು ಸ್ಯಾಲ್ರಿ ಕೂಡ ಕಟ್ಟಾಗ್ಬೋದು, ಈ ರ ಈ ರೀತಿ ಎಲ್ಲನೂ ಇರುತ್ತೆ. ಸೊ ಈ ರೀತಿ ಎಲ್ಲನೂ ಇರಬೇಕಾದ್ರೆ, ಆ ಥರ ಒಂದು ಪ್ರಾಬ್ಲಮ್ಸ್ ಇರಬೇಕಾದ್ರೆ ನಾವು ತಿಂಗಳಿಗೆ ಇಷ್ಟಿಷ್ಟು ಕಮಿಟ್ಮೆಂಟ್ಸ್ ಅಂತ ಇಟ್ಕೊಂಡಿರ್ತೀವಿ. ಆ ಕಮಿಟ್ಮೆಂಟ್ಸೆಲ್ಲ ಯಾರು ಬಂದು ಫಿಲ್ ಮಾ ಫಿಲ್ ಮಾಡ್ತಾರೆ? ಯಾರೂ ಕೂಡ ಬರೋಲ್ಲ. ಯಾರೂ ಕೂಡ ನಮ್ಮ ಒಂದು ಸೊ ಯಾರೂ ಕೂಡ ನಮ್ಮ ಕಷ್ಟಕ್ಕೆ ಆಗೋದಿಲ್ಲ. ನಮ್ಮ ಕಷ್ಟ ನಾವೇ ನೋಡ್ಕೋಬೇಕು. ನಮ್ಮ ಕಷ್ಟ ಸುಖಕ್ಕೆ ಯಾರೂ ಬರೋದಿಲ್ಲ. ನಮ್ದು ಎಷ್ಟೇ ಕಷ್ಟ ಬಂದ್ರೂ ನಾವೇ ನೋಡ್ಕೋಬೇಕಾಗುತ್ತೆ. ಹೇಳೋರ್ಗೇನು ಸಾವಿರ ಕೂತ್ಕೊಂಡು ಹೇಳ್ತಾರೆ, ಅವ್ರು ಯಾರೂ ಕೂಡ ನಮ್ಮ ಕಷ್ಟಕ್ಕೆ ಬರೋಲ್ಲ. ಹಾಗಾಗಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಮನೇನೂ ಮೇಂಟೈನ್ ಮಾಡಬೇಕು, ಮಕ್ಕಳನ್ನೂ ಮೇಂಟೈನ್ ಮಾಡ್ಕೋಬೇಕು, ಹಸ್ಬೆಂಡು, ಮಕ್ಕಳು, ಮನೆ ಅಂತ ಜವಾಬ್ದಾರಿ ತಗೊಂಡು ಜೊತೆಗೆ ಜಾಬ್ ಕೂಡ ಮಾಡ್ಕೊಂಡು ಬರ್ತೀವಲ್ಲ. ಸೊ ನಿಜವಾಗ್ಲೂ ಎಲ್ಲ ವರ್ಕಿಂಗ್ ವುಮೆನ್ಸ್ಗೆ ಹೇಳೋದು, ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ ನಾನಂತೂ ಕೂಡ. ಎಷ್ಟೋ ಸಲ ಬೇಜಾರಾಗ್ಬಿಡುತ್ತೆ ನಮಗೂ ಕೂಡ, ಆರಾಮಾಗಿ ಮನೇಲಿ ಇದ್ಬಿಡೋಣಪ್ಪ, ಯಾಕೆ ಬೇಕಿದೆಲ್ಲನೂ ಅಂತ. ಯಾಕಂದರೆ ಅಷ್ಟು ಪ್ರಾಬ್ಲಮ್ಸ್ ನಮಗೂ ಕೂಡ ಇರುತ್ತೆ. ಬೆಳಗ್ಗೆ ಎದ್ದೇಳಬೇಕಾದ್ರೆ ಮನಸ್ಸೇ ಇರೋದಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಒಂದು ನಿಮಿಷ ಪುರ್ಸೊತ್ತಿರಲ್ಲ ಗೊತ್ತಾ? ಅಷ್ಟು ನಾವು ದುಡಿತಾನೆ ಇರ್ತೀವಿ. ಯಾಕೆ ದುಡಿಬೇಕು? ಆರಾಮಾಗಿ ಇರ್ಬೋದಲ್ವ ಮನೆಯಲ್ಲಿ, ಏನಕ್ಕೆ ದುಡಿತೀವಿ? ಏನಕ್ಕೆ ಅಂತಂದರೆ ಈ ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂತಂದರೆ ನಾವು ಇಬ್ಬರೂ ಕೂಡ ದುಡಿಲೇಬೇಕು. ಇಲ್ಲ ಅಂತಂದರೆ ಫ್ಯಾಮಿಲಿ ಅನ್ನೋ ಬಂಡಿನ ಸಾಗಿಸೋದು ತುಂಬಾ ಕಷ್ಟ ಇರುತ್ತೆ. ಆಗ ಇನ್ನೊಬ್ರ ಹತ್ರ ಹೋಗಿ ನಾವು ಸಾಲ ಮಾಡಬೇಕಾಗುತ್ತೆ. ನಮ್ಮ ಕ ನಮಗೇನಾದ್ರು ಒಂದು ಪ್ರಾಬ್ಲಮ್ ಬಂತು ಅಂದರೆ ಸಾಲ ಮಾಡಿ ಅದಕ್ಕೆ ಬಡ್ಡಿಗಳು ಕಟ್ಟಿ ಇಲ್ಲದೇ ಇರೋ ಪ್ರಾಬ್ಲಮ್ಸ್ ಎಲ್ಲನೂ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಫ್ಯಾಮಿಲಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇಬ್ಬರೂ ಕೂಡ ಹೋಗ್ತೀವಿ, ಕೆಲಸ ಮಾಡ್ಕೊಂಡು ಬರ್ತೀವಿ. ಸೊ ಅದನ್ನು ಮೇಂಟೈನ್ ನಾವು ಮಾಡ್ಕೊಳ್ತೀವಿ. ಸೊ ಹೇಗೋ ಒಂದು ಒಂದು ಕೆಲಸ ಜಾಸ್ತಿ ಆಯಿತು, ಒಂದು ಕೆಲಸ ಕಡಿಮೆ ಆಯಿತು ಮನೆಯಲ್ಲಿ, ಹೇಗೋ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಅಟ್ಲೀಸ್ಟ್ ಸಿಗೋದೊಂದು ಭಾನುವಾರ, ಆ ಭಾನುವಾರ ಕೂಡ ನಮಗೆ ರೆಸ್ಟ್ ಇರೋದಿಲ್ಲ. ಎಲ್ಲರೂ ಎಲ್ಲರಿಗೂ ಹೇಳ್ತಾರಲ್ಲ, ಆ್ಯಕ್ಚುಲಿ ಹೌಸ್ ವೈಫ್ಸ್ಗೆ ಬಾ ಹೌಸ್ ವೈಫ್ಸ್ಗೆ ಇಡೀ ಒಂದು ಇಡೀ ವರ್ಷ ಇಡೀ ಇಡೀ ವರ್ಷ ಇಪ್ಪತ್ತ್ನಾಲ್ಕು ಗಂಟೆಯೂ ಅಥವಾ ಏಳು ದಿನವೂ ಕೆಲಸ ಇದ್ದೇ ಇರುತ್ತೆ. ಭಾನುವಾರ ಕೂಡ ಅವ್ರಿಗೆ ರೆಸ್ಟ್ ಇರೋದಿಲ್ಲ. ಆ್ಯಸ್ ಎ ಹೌಸ್ ವೈಫು ಅಲ್ವಾ, ಭಾನುವಾರ ಕೂಡ ಕೆಲಸ ಮಾಡಬೇಕಾಗುತ್ತೆ ಮನೇಲಿ. ಅದು ಇನ್ನು ಕೆಲ್ಸಕ್ಕೆ ಹೋಗೋ ವರ್ಕಿಂಗ್ ವುಮೆನ್ಸ್ ಆದರೆ ಅವ್ರಿಗೂ ಕೂಡ ಸಿಗೋದು ಭಾನುವಾರ ಒಂದೇ ಅಲ್ವಾ, ಆ ಭಾನುವಾರ ಕೂಡ ಅವ್ರಿಗೆ ರೆಸ್ಟ್ ಇರೋದಿಲ್ಲ. ಇಡೀ ವಾರದ ಕೆಲಸ ಒಂದು ದಿನ ಮಾಡ್ಕೊತೀವಿ.
ಅವತ್ತು ಕೂಡ ನಾವು ಕೆಲಸ ಮಾಡ್ತಾನೆ ಇರ್ತೀವಿ. ಸೊ ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ನೀವು ಕೂಡ ಒಂದು ಹೆಣ್ಣಾದ ಯೋಚನೆ ಮಾಡಬೇ ಯೋಚನೆ ಮಾಡಬೇಕು. ಸೊ ನಿಮಗೂ ಕೂಡ ಗೊತ್ತಿರುತ್ತೆ ಯಾವ ಥರ ಹೇಗೆ ಏನು ಅಂತ ನಿಮಗೂ ಕೂಡ ಗೊತ್ತಿರುತ್ತೆ ಅಲ್ಲ. ಮನೆ ಕೆಲಸ ಅಂದರೆ ಎಷ್ಟಿರುತ್ತೆ, ಹಬ್ಬದ ಕೆಲಸಗಳು ಎಷ್ಟಿರುತ್ತೆ, ಇದನ್ನೆಲ್ಲನೂ ನೀವು ಮನೇಲಿ ಇದ್ಕೊಂಡು ಕೆಲಸ ಇದೆಲ್ಲನೂ ಮುಗಿಸ್ತೀರ. ಜೊತೆಗೆ ನಾವು ಕೂಡ ಅದೇ ಥರ ತಾನೇ, ನಾವು ಕೂಡ ಎಲ್ಲ ಕೆಲಸನೂ ಮುಗಿಸ್ತೀವಲ್ವ. ಎಲ್ಲ ಕೆಲಸನೂ ಮುಗಿಸಿ ನಮ್ಮ ಜವಾಬ್ದಾರಿಗಳನ್ನೆಲ್ಲ ನಾವು ಕೂಡ ಮುಗಿಸ್ತೀವಿ. ಇದ್ರ ಜೊತೆಗೆ ಈ ಥರ ಹೀಯಾಳಿಕೆ ಮಾತುಗಳು, ಸೊ ನೀವು ಅಂದಿದ್ದು ಏನೂ ಬೇಜಾರಾಗಿಲ್ಲ ನನಗೆ. ಬಟ್ ಅಲ್ಲಿ ಸ್ಮೈಲೀಸ್ ಏನೋ ಒಂಥರ ವ್ಯಂಗ್ಯವಾಗಿ ಹಾಕಿದ್ದೀರಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ ಯಾರನ್ನು ಕೀಳಾಗಿ ನೋಡೋಕ್ಕೆ ಹೋಗಬೇಡಿ, ಆಯಿತಾ. ಕೀಳಾಗಿ ಇವತ್ತು ನೀವು ನನ್ಗೆ ಅಂದಿರ್ಬೋದು, ನಾಳೆ ದಿನ ನಿಮ್ಗೆ ಅನ್ನೋರು ಇನ್ನೊಬ್ರು ಇದ್ದೇ ಇರ್ತಾರೆ. ನಿಮಗೂ ಕೂಡ ಈ ಥರ ಪರಿಸ್ಥಿತಿ ಬರ್ಬೋದು ಮುಂದಕ್ಕೆ. ಬಂದಾಗ ಆವಾಗ ನಿಮಗೆ ಆ ಪೇಯ್ನ್ ಗೊತ್ತಾಗುತ್ತೆ. ಇವತ್ತು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ನಮ್ಮ ಜಾಗದಲ್ಲಿ ನೀವು ನಿಂತು ನೋಡಿದಾಗ್ಲೇ ನಿಮಗೆ ಆ ಪೇಯ್ನ್ ಏನು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾರಿಗೇ ಆಗಲಿ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಈ ಯೂಟ್ಯೂಬರ್ಸ್ ಇನ್ಫ್ಲೂಯೆನ್ಸ್ ಎಲ್ಲ ಇನ್ಫ್ಲೂಯೆನ್ಸಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲರೂ ಅಷ್ಟೇ ಕಮೆಂಟ್ಗಳ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಡೀಪಾಗಿ ಒಂದು ಎಮೋಷ್ನಲಾಗಿ ಪರ್ಸ್ನಲಾಗಿ ಯಾವುದಾದ್ರೂ ಅವ್ರಿಗೆ ಬೇಜಾರಾಗುವಂಥ ಕಮೆಂಟ್ಗಳು ಬಂದರೆ ಮಾತ್ರನೇ ರಿಯಾಕ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಅವ್ರಿಗೂ ಕೂಡ ಎಲ್ಲ ತುಂಬ ಕೆಲಸಗಳು ಎಲ್ಲ ಬ್ಯುಸಿ ಇರ್ತಾರೆ. ಸೊ ಈ ಥರ ಕಮೆಂಟ್ಸ್ ಹಾಕೋರು ಯಾರು ಗೊತ್ತಾ? ಮಾಡೋಕ್ಕೇನು ಕೆಲಸ ಇಲ್ಲದೆ ಆರಾಮಾಗಿ ಮನೆಯಲ್ಲಿ ಕೂತ್ಕೊಂಡಿರ್ತಾರಲ್ಲ ಅಂಥವರು ಇಂಥ ಒಂದು ದರಿದ್ರವಾದಂಥ ಕೆಲಸಗಳನ್ನ, ಇನ್ನೊಬ್ಬರಿಗೆ ಹರ್ಟ್ ಮಾಡೋಂಥ ಕೆಲಸನ ಮಾಡ್ತಾಯಿರ್ತಾರೆ. ಸೊ ಅವ್ರಿಗೆ ಇನ್ನೇನು ಕೆಲಸ ಇರುತ್ತೆ ಮನೇಲಿ ಅಲ್ವಾ? ಬೇರೆ ಎಲ್ಲ ಮನೇಲೆಲ್ಲ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಬಿಟ್ಟು ಯಾರಿಗೆ ಹರ್ಟ್ ಮಾಡೋಣ ಇವತ್ತು, ಅವ್ರಿಗೆ ಕಮೆಂಟ್ ಮಾಡೋಣ, ಇವ್ರಿಗೆ ಕಮೆಂಟ್ ಮಾಡೋಣ, ಅವ್ರಿಗೆ ಹರ್ಟ್ ಮಾಡೋಣ ಅಂತೆಲ್ಲ ಹೇಳಿ ಅದಕ್ಕೆ ಅಂದ್ಬಿಟ್ಟು ಇರ್ತಾರಲ್ಲ ಅಂಥವರು ಮಾಡೋಂಥ ಕೆಲಸಗಳಿವು. ಅದಕ್ಕೋಸ್ಕರ ಸೊ ನೀವೇನು ಕಮೆಂಟ್ ಮಾಡಿದ್ದೀರಾ ಮಾಡ್ಕೊಳ್ಳಿ. ಇದೇ ಥರ ನೀವು ನೆಕ್ಸ್ಟ್ ಟೈಮ್ ಕಮೆಂಟ್ ಮಾಡಿದ್ರು ಕೂಡ ನನಗೇನು ಬೇಜಾರಿಲ್ಲ, ಮಾಡ್ಕೊಂಡು ಹೋಗಿ. ಯಾಕಂದರೆ ನಾನೇನು ಕೆಲಸ ಮಾಡ್ತೀನಿ, ನಾನೆಷ್ಟು ಜವಾಬ್ದಾರಿ ತಗೊಂಡು ನಾನು ಎಷ್ಟೆಲ್ಲ ಮಾಡ್ತೀನಿ ಅನ್ನೋದು ನನಗೆ ಗೊತ್ತು, ನನ್ನ ಮನಸ್ಸಾಕ್ಷಿಗೆ ಗೊತ್ತು, ಹಾಗೆಯೇ ನಮ್ಮ ಮನೆಯವ್ರಿಗೆ ಗೊತ್ತು. ಸೊ ಅವರೇ ಅವರೆಲ್ಲ ಸಪೋರ್ಟ್ ಇಲ್ಲದೇ ನಾನು ಯಾವುದೇ ಒಂದು ಕೆಲಸನ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಮ ಮನೆಯವರೇ ನನಗೆ ಗ್ರೇಟೆಸ್ಟು ಒಂದು ಸಪೋರ್ಟಾಗಿ ನಿಂತ್ಕೊಂಡಿರೋದಲ್ವ. ಸೊ ಅವ್ರ ಮುಂದೆ ನನಗೆ ಯಾವುದು ಕೂಡ ಲೆಕ್ಕ ಇಲ್ಲ. ಅದಕ್ಕೋಸ್ಕರ ನೀವು ಎಷ್ಟಾದರೂ ಮಾಡ್ಬೋದು, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಎಲ್ಲ ವರ್ಕಿಂಗ್ ವುಮೆನ್ಸ್ಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಸಿಗಲಿ ಅಂತ ಹೇಳ್ತೀನಿ. ಯಾಕಂದರೆ ಇವರೊಬ್ಬರೇ ಅಂತಲ್ಲ ಕಮೆಂಟ್ ಮಾಡೋದು, ಈವನ್ ಅಕ್ಕಪಕ್ಕದ ಮನೆಯವರು ಕೂಡ ಇದೇ ಥರ ಇರ್ತಾರೆ. ಅಕ್ಕಪಕ್ಕದ ಮನೆಯವರು ಕೂಡ ನಾವೇನಾದ್ರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಷ್ಟೆಲ್ಲ ಕುತ್ಕೊಂಡು ಮಾತಾಡ್ತಿರ್ತಾರೆ ಗೊತ್ತಾ? ಅದು ನಾನು ಕೂಡ ಕೇಳಿಸ್ಕೊಂಡಿದ್ದೀನಿ, ಸುಮಾರು ಸಲ ಹೇಳಿದ್ದೀನಿ ಕೂಡ ವಿಡಿಯೋದಲ್ಲಿ. ಹಾಗಾಗಿ ಅವ್ರಿಗೆ ನಾನು ಅದೇ ಹೇಳೋದು, ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾರಾದರೂ ಏನಾದರೂ ಬ್ಯಾಕ್ ಟಾಕ್ ಮಾಡಿದ್ರು ಅಂದರೆ ಕೂಡ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ವ, ಸೊ ನಾವೇನಾದ್ರು ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡು ಹೋಗೋಕ್ಕಿಲ್ಲ, ಸೊ ಒಂದೊಳ್ಳೆ ಸ್ಯಾರಿ ಉಟ್ಕೊಂಡು ಹೋಗೋಕ್ಕಿಲ್ಲ, ಸೊ ನೋಡ್ತಾನೆ ಇರ್ತಾರೆ, ಅದಕ್ಕೇನಾದ್ರು ಒಂದು ಕಮೆಂಟ್ಗಳು ಪಾಸ್ ಮಾಡ್ತಾ ಇರ್ತಾರೆ. ಬಟ್ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊತ ಕೂತ್ಕೊಂಡ್ರೆ ನಮ್ಮ ಕಷ್ಟ ಸುಖಕ್ಕೆ ಯಾರು ಆಗ್ತಾರೆ? ನಮ್ಮದು ನಾವೇ ನೋಡ್ಕೋಬೇಕು, ನಮ್ಮ ಕಷ್ಟ ಏನಿರುತ್ತೆ ನಾವೇ ಪಡಬೇಕು. ಹಾಗಾಗಿ ಸೊ ಆದಷ್ಟು ಇನ್ನೊಬ್ಬರ ಬಗ್ಗೆ ಮಾತಾಡೋ ಬದಲು ಅದೇ ಟೈಮನ್ನು ನಿಮ್ಮ ಫ್ಯಾಮ್ಲಿಗೋಸ್ಕರ, ನಿಮಗೋಸ್ಕರ ಯೂಸ್ ಮಾಡಿ. ಯಾಕಂದರೆ ಟೈಮ್ ಅನ್ನೋದು ತುಂಬಾ ಪ್ರೆಷಸ್ಸು, ಅದು ಮತ್ತೆ ಮತ್ತೆ ನಮಗೆ ಬರೋದಿಲ್ಲ. ಇರೋ ಟೈಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಅದನ್ನು ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು, ಬೇರೆಯವ್ರ ಬಗ್ಗೆ ಮಾತಾಡಿಕೊಂಡು, ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಅದೇ ಟೈಮನ್ನು ನಿಮಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ ಯೂಸ್ ಮಾಡಿದ್ರೆ ಅಟ್ಲೀಸ್ಟ್ ಅದರಿಂದ ಏನಾದರೂ ನಿಮಗೆ ಬೆನಿಫಿಟ್ ಅನ್ನೋದು ಸಿಗುತ್ತೆ. ಸೊ ತುಂಬ ರ್ಯಾಶಾಗೆಲ್ಲ ಮಾತಾಡೋಕ್ಕೆ ನಂಗೆ ಬರೋಲ್ಲ, ನಾನು ಮಾತಾಡೋದು ಇದೇ ಥರನೇ. ಹೋಪ್ ನಿಮಗೇನಾದ್ರು ಬೇಜಾರಾಗಿದ್ದರೆ ಓಕೆ, ನನ್ನ ಸಬ್ಸ್ಕ್ರೈಬರ್ಸ್ನ ನಾನು ಸಾರಿ ಕೇಳ್ತಾ ಇದ್ದೀನಿ. ಸೊ ಈ ವಿಡಿಯೋಯಿಂದ ನಿಮ್ಗೇನಾದ್ರು ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much friends. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಮತ್ತೆ ಸಿಗ್ತೀನಿ.